Hello guys, RCB vs LSG ಪಂದ್ಯ ಈಗ ಕ್ಯಾನ್ಸಲ್ ಆಗಿದೆ. ಆದರೆ ಯಾಕೆ ಕ್ಯಾನ್ಸಲ್ ಆಯಿತು, ಏನು ಆಯ್ತು ಅಂತ ಪ್ರತಿಯೊಂದು ಮಾಹಿತಿಯನ್ನು ಡಿಟೇಲ್ ಆಗಿ ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು RCB ತಂಡದ ಅಭಿಮಾನಿಗಳಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇನ್ನು RCB vs LSG ಪಂದ್ಯ ಈಗ ಕ್ಯಾನ್ಸಲ್ ಆಗಿಲ್ಲ. ಬಟ್ ಏನಪ್ಪ ಆಗಿದೆ ಅಂತಂದರೆ, ಇದೀಗ KKR vs RR ಪಂದ್ಯ ಈಗ ರೀಶೆಡ್ಯೂಲ್ಡ್ ಆಗಿದೆ. ಅದೇ ರೀತಿ GT vs DC ಪಂದ್ಯ ಕೂಡ ಇಲ್ಲಿ ರೀಶೆಡ್ಯೂಲ್ಡ್ ಆಗಿದೆ. ಅಂದರೆ ರಾಮನವಮಿ ನಿಮಿತ್ತ ಈ ಒಂದು ಪಂದ್ಯ ಈಗ ಮತ್ತೆ ಏನಪ್ಪ ಅಂದರೆ ಸೆಕ್ಯೂರಿಟಿಗೋಸ್ಕರ ಮುಂದೂಡಲಾಗಿತ್ತು. ಅದೇ ರೀತಿಯಾಗಿ ಈ ಒಂದು ಪಂದ್ಯ ಈಗ ಮತ್ತೆ ರೀಶೆಡ್ಯೂಲ್ಡ್ ಆಗಿದೆ. ನೋಡ್ಬೋದು, GT vs DC ಪಂದ್ಯ ಈಗ ಅಹಮದಾಬಾದ್ನಲ್ಲಿ ನಡೀತಾ ಇತ್ತು. ಬಟ್ ಏಪ್ರಿಲ್ 16ಕ್ಕೆ ಈ ಒಂದು ಪಂದ್ಯ ಇತ್ತು. ಆದರೆ ಇವಾಗ ಈ ಒಂದು ಪಂದ್ಯ ಏಪ್ರಿಲ್ 17ಕ್ಕೆ ಮುಂದೂಡಲಾಗಿದೆ. ಅದೇ ರೀತಿಯಾಗಿ KKR vs RR ಪಂದ್ಯ ಕೂಡ ಕೋಲ್ಕತ್ತಾದ ಈಡನ್ ಗಾರ್ಡನ್ನಲ್ಲಿ ನಡೀತಾ ಇತ್ತು. ಈ ಒಂದು ಪಂದ್ಯ ಕೂಡ ಇಲ್ಲಿ 17ನೇ ತಾರೀಕು, ಅಂದರೆ ಏಪ್ರಿಲ್ 17ನೇ ತಾರೀಕು ಶೆಡ್ಯೂಲ್ ಆಗಿತ್ತು. ಆದರೆ ಈ ಒಂದು ಪಂದ್ಯ ನಡೀತಾ ಇರೋದು ಈಗ ಅದೇ ಏಪ್ರಿಲ್ 16ನೇ ತಾರೀಕು ಈ ಒಂದು ಪಂದ್ಯ ನಡೀತಾ ಇದೆ. ಇದೇನಪ್ಪ ಅಂದರೆ ಈಗ ಬಂದಿರೋ ಮಾಹಿತಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಜಾಯ್ನ್ ಆಗಿ. ಇನ್ನು ಅದರ ಒಂದು ಲಿಂಕ್ ಏನಪ್ಪ ಅಂದರೆ ಡಿಸ್ಕ್ರಿಪ್ಷನ್ ಕೆಳಗಡೆ ಕೊಟ್ಟಿರ್ತೀನಿ. ಬೇಗ ಬೇಗ ಹೋಗಿ ಜಾಯ್ನ್ ಆಗಿ. ಅಲ್ಲೂ ಕೂಡ ನಿಮಗೆ ಸ್ಪೋರ್ಟ್ಸ್ ಬಗ್ಗೆ ಇದೇ ತರಹ ಅಪ್ಡೇಟ್ ಬರ್ತಾ ಇರುತ್ತೆ. Thank you.